Good morning ಎಲ್ಲ ಕನ್ನಡದ ಜನತೆಗೆ. ಬೆಳಗ್ಗೆ ಆಯಿತು, ಇವತ್ತಿನ ವಿಡಿಯೋ ಸ್ಟಾರ್ಟ್ ಆಯಿತು. ನೀರು ಹೊಡ್ಯಾಕೆ ಬಂದಿದ್ದೆ. ಸೊ ಇದೊಂದು ಪೈಪು ಓಪನ್ ಆಗೈತಿ. ಮೋಸ್ಟ್ಲಿ ಇದನ್ನು ಮೊನ್ನೆ ರಿಪೇರ್ ಮಾಡೋ ಒಂದು ಬೆಟ್ರ್ ಅನ್ಸುತ್ತೆ. ನೋಡ್ರಿ ನೀರು ಹೆಂಗೆ ಹೊಂಟೈತಿ. ಇರಲಿ, ಬಡ ಬಡ ಹೋಗಿ ಇವತ್ತು ದಿನ ಶುರು ಮಾಡೋಣ ಅಂತ. ಜೊತೆಗೆ ಇವತ್ತು ಏನಪ್ಪ ಅಂದ್ರೆ, ಕಂಬದ ಮೇಲೆ ಇದನ್ನು ಇಡಾಕ ಬಾಟ್ಲಿ ತಂದೀನಿ. ಒಂದು ಸ್ವಲ್ಪ ಅದಕ್ಕೆ ಹೋಲ್ ಮಾಡಿ ಸ್ವಲ್ಪ ಕಟ್ ಮಾಡಿ ಇಡ್ಬೇಕು. ಸೊ ಇವಾಗ ಫಸ್ಟ್ ನೀರು ಹೊಡೆದು ಬಿಡ್ತೀನಿ, ಯಾಕಂದ್ರೆ ತುಂಬ ಟೈಮ್ ಹಿಡಿತದ ಅಂತ ಕಟ್ ಮಾಡ್ಬೇಕಲ್ಲ ಬಾಟ್ಲಿ. ಅದಕ್ಕೆ ಫಸ್ಟ್ ಇವಕ್ಕೆಲ್ಲಕ್ಕೂ ನೀರು ಹೊಡೆದು ಆಮೇಲೆ ಹಾಕಿ ಸ್ಟಾರ್ಟ್ ಮಾಡ್ತೀನಿ ಅಂತ ಬಾಟ್ಲಿ ಕೊರೆದು ಇಡಾಕ.
ನೋಡ್ರಿ, ಈ ರೀತಿ ಎರಡು ಲೀಟ್ರ್ ವಾಟರ್ ಬಾಟ್ಲ್ ತಂದು ಕಟ್ ಮಾಡಿ ತಳಗ ಒಂದು ಸಣ್ಣ ಹೋಲ್ ಹಾಕಿ ಎಲ್ಲ ಕಂಬದ ಮ್ಯಾಗ ಇಡ್ರಿ. ಎಲ್ಲ ಕಡೆ ಸಿಗ್ತಾವೆ ನಿಮ್ಗೆ, ಫ್ರೀದಾಗ ಸಿಗುತ್ತೆ. ಇಲ್ಲಾಂದ್ರೆ ಟೂ ರುಪೀಸ್ ತ್ರೀ ರುಪೀಸ್ ಕೊಟ್ಟರೆ ಯಾರಾದರೂ ಕೊಟ್ಟೆ ಕೊಡ್ತಾರೆ ನೀವು ಹೋಟೆಲ್ನಾಗ ಹೋದ್ರೆ.
ಹಿಂಗೆ ನೋಡಕ್ಕ, ಹೀಗೆ ನೀರು ಕೆಳಗಡೆ ಇಳಿಯುತ್ತದೆ.
ಫೋರ್ಸ್ ಹಾಕ್ಬೇಕು. ಮುದ್ರ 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 ಹುಚ್ಚ ಮುದ್ರ ಹುಚ್ಚ
ಸಾಕು, ಇಷ್ಟ ಸಾಕು. ಯಾಕ ಯಾಕ
ಹುಚ್ಚ ಹತ್ನಿ ಅದು ಹುಚ್ಚು ನೀ ಟೈಟ್ ಮಾಡತ್ತಲ್ಲ ಈ ಸೋತಣ
ಹ್ಞೂ ಇಷ್ಟ.
ಸೋರ್ ಬಿಡುತ್ತೆ ಇಷ್ಟೇ. ತೋ ಹಿಂಗೆ ಹಿಂಗೆ ಎಲ್ಲರೂ ನೀವು ಕಟ್ ಮಾಡಿರಿ, ಎಲ್ಲೆಲ್ಲ ಬಾಟ್ಲಿ ಹಾಕಿರಿ.
ಮಾಡುತ್ತೆ ಕಾಲಿನಾಗ ಸ್ವಲ್ಪ ಫುಲ್ ಹೌದಲ್ಲ?
ಹಾಂ, ಖಾಲಿ ಒಂದು ಅರ್ಧ ಖಾಲಿ ಆಗ್ಬಿಟ್ಟು. ಸೊ ಎಲ್ಲ ಕಟ್ ಮಾಡಿ ಹಾಕೀವಿ ಎಲ್ಲ ಕೊಲಮ್ಗೂ ಎರಡೆರಡು ಬಾಟ್ಲಿ ಸೇರಿಸೀವಿ ಎರಡು ಲೀಟ್ರದ್ದು. ಸ್ವಲ್ಪ ತೂತು ದೊಡ್ಡದು ಅನ್ಸುತ್ತೆ ಮೋಸ್ಟ್ಲಿ. ಆಲೆ ಖಾಲಿ ಹಾಕಿ ಬಂದವು, ಒಂದು ಅರ್ಧ ಬಾಟ್ಲಿ ಖಾಲಿ ನೋಡ್ರಿ ಆಲೆ ನೋಡ್ಬೋದು. ಸೊ ನೀವು ಕೂಡ ಈ ಥರ ಹಾಕ್ಬೋದು.
ಈ ಥರ ಮ್ಯಾಗ ಎಲ್ಲ ತೆಗೆದು ಸಣ್ಣ ಸಣ್ಣ ಸು ಹೋಲ್ ಹಾಕಿರಿ ನೀವು. ಸೊ ಈ ಥರ ಎಲ್ಲ ಹಾಕ್ರಿ. ಅಲ್ಲೊಂದು ಬಿಟ್ಟಿವಿ ಲಾಸ್ಟ್, ಯಾಕಂದ್ರೆ ಬಾಟಲ್ ಭಾಳ ಇದ್ದಿಲ್ಲ, ಒಂದು ಇಪ್ಪತ್ತೈದು ಅಷ್ಟು ಇದ್ವು. ಇನ್ನೊಂದು ಐದು ತರ್ಬೇಕು ತಂದು ಕೆಲವೊಂದಿಷ್ಟು ಒಂದೊಂದು ಇಟ್ಟಿವಿ. ಅಲ್ಲಿ ನೋಡೋದು ನೀವು, ಅವಕ್ಕೆಲ್ಲ ಜೋಡಿಸಿ ಅಲ್ಲೊಂದಕ್ಕೆ ಇಟ್ಬಿಟ್ರೆ ಇನ್ನೊಂದು ಐದು ಆರು ಬೇಕು. ಆರಾದ್ರೆ ಬರೋಬ್ಬರಿ ಆಗ್ಬಿಡುತ್ತೆ. ಬೆಳಗ್ಗಿನ ಸೆಕ್ಷನ್ ಮುಗೀತು. ಈಗ ಬೆಳಗಿನ ಕಾರ್ಯಕ್ರಮ ಎಲ್ಲ ಮುಗೀತು. ಇವಾಗ ನೀರು ಹೊಡಿಯೋದಾತು. ಸೊ ಇದೊಂದು ಜೋಡ್ಸಿತ್ತು, ಜೋಡಿಸೋದು ಮುಗೀತು. ನೋಡೋಣಂತ ಲೇಬರ್ ಬಂದು ಎಷ್ಟು ಎಷ್ಟೊತ್ತಿಗೆ ಬರ್ತಾರೆ, ಯಾವಾಗ ಕೆಲಸ ಸ್ಟಾರ್ಟ್ ಮಾಡ್ತಾರೆ ಅಂತೇಳಿ. ಸೊ ಇವಾಗ ಒಂದು ಸದ್ಯಕ್ಕಂತ ನಮ್ಮ ಮನೆಗೆ ಹೋಗ್ತೀನಿ, ನಾಷ್ಟ ಗಿಷ್ಟ ಮಾಡಿ ಜಳಕ ಮಾಡಿ ವಾಪಸ್ ಬರ್ತೀನಿ. ಓಕೆ.
ಓಕೆ, ಇವತ್ತಂತೂ ಮುಗೀತು. ನೀವು ಕೂಡ ಎರಡು ಲೀಟ್ರದ್ದು ಎರಡು ಬಾಟ್ಲಿ ತೊಗೊಂಬರ್ರಿ, ಹೋಟೆಲ್ನಾಗ ಸಿಕ್ಕ ಸಿಗ್ತಾವು. ಟೂ ರುಪೀಸ್ ತ್ರೀ ರುಪೀಸ್ ಕೊಟ್ರೆ ಒಂದು ಬಾಟಲ್ಗೆ ನಿಮ್ಗೆ ಒಂದು ಮೂವತ್ತು ಇಪ್ಪತ್ತೈದು ಮೂವತ್ತು ಬಾಟ್ಲಿ ಕೊಟ್ಟ ಕೊಡ್ತಾರೆ. ಸೊ ತೊಗೊಂಬರ್ಬೋದು, ಇಲ್ಲಾಂದ್ರೆ ನೀವು ಫ್ರೀಯಾಗೂ ಕೊಡ್ತಾರೆ ಒಬ್ಬರು, ನೋಡಿ ತೊಗೊಂಬರ್ರಿ. ಆ್ಯಂಡ್ ನಿಮ್ಗೆ ಮತ್ತೆ ಬಟ್ಟಕ್ಕಿನಿ ಮುಂದಿನ ವಿಡಿಯೋದಾಗ. ಇವತ್ತಿಗೆ ಇಷ್ಟ. ಸೊ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಬಟ್ಟಕ್ಕಿ ನಿಮಗೆ ಮುಂದಿನ ನೋಡಿದಾಗ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.